Happy Women's Day.
Happy women's day. Cake ಹೋಗ್ತಾ ಇದೆ, ಕಾಣಿಸ್ತಿದ್ಯೋ ಇಲ್ವೋ.
ಪಾಪ ಇಲ್ಲಿ ಮೂರು ಗಂಟೆ ರಾತ್ರಿಲಿ ನನ್ನ ಫ್ರೆಂಡು ಕಾಫಿ ಮಾಡ್ತಾವಳೆ ಕುಡಿಯೋದಕ್ಕೆ. ಇಲ್ಲಿ ನೋಡಿ, ಮೂರು ಗಂಟೆ ರಾತ್ರಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ.
Hi friends.
hi ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಯಾವ ವಾರ ಚಿರು?
Saturday. I mean, oh, Saturday.
S, ಇವತ್ತು ಶನಿವಾರ. ನಾನು ಇವತ್ತು ಹೊರಗಡೆ ಹೋಗ್ತಿದ್ದೀನಿ. ನಮ್ಮ ಗರ್ಲ್ಸ್ ಸ್ಲೀಪ್ ಓವರ್ ಪಾರ್ಟಿ ಅಂದ್ಬಿಟ್ಟು ಮಾಡ್ತಿದ್ದೀವಿ ಸ್ಲೀಪ್ ಓವರ್ನ.
ಮತ್ತೆ ನಾವು ನಾವು ಗರ್ಲ್ಸ್ ಬಾಯ್
ಅದಕ್ಕೆ ಚಿರು, ನಿಕ್ಕು, ಕುಮಾರ್ ಎಲ್ಲ ಇವತ್ತು ಮನೆಯಲ್ಲೇ.
ಈ ಆಮೇಲೆ ನಮ್ಮ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ನಮ್ಮ ಸ್ಲಿಪ್ಪರ್ ನನ್ನ ಬೆಡ್ರೂಮಲ್ಲಿ.
ನೀವು ಸ್ಲೀಪ್ ಓವರ್ ಮಾಡ್ತೀರಾ?
ಹೌದು. ಬಾಯ್ ಸ್ಲಿಪ್ಪರ್ ಮತ್ತೆ ಗರ್ಲ್ಸ್ ಸ್ಲಿಪ್ಪರ್.
ಓಹೋ.
ಬಾಯ್ ಬರೀ ಐಪ್ಯಾಡ್ ಪಾರ್ಟಿನ ನಾವು ಮಾಡೋದು.
ಸೊ ಇವತ್ತು ಇವಾಗ ಹೊರಡ್ತಿದ್ದೀನಿ, ರೆಡಿ ಆಗಿದ್ದೀನಿ ನಾನು. ಸೊ ಇಲ್ಲಿ ಕುಮಾರ್ಗೆ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತಿದ್ದೀನಿ. ನೋಡಿ, ಸಾಂಬಾರು ಮಾಡಿದ್ದೀನಿ, ಮತ್ತು ಚಿರು ನಿಕ್ಕುಗೆ ಒಂದು ಸ್ವಲ್ಪ ಕಬಾಬ್ ಮಾಡಿಟ್ಟು ಅನ್ನ ಒಂದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀನಿ. ಮತ್ತು ಇಲ್ಲಿ ದೋಸೆ ಹಿಟ್ಟು ರೆಡಿ ಮಾಡಿದ್ದೀನಿ.
Do you understand?
ಇನ್ನೊಂದು ಟೂ ಅವರ್ಸ್ ಆಗುತ್ತೆ. ಸೊ ಅವ್ರು ಅನ್ನನಾದರೂ ಮಾಡ್ಕೊಂಡು ಉಣ್ಲಿ, ಇಲ್ಲ ದೋಸೆನಾದರೂ ಹಾಕ್ಕೊಳ್ಳಿ, ಇಡ್ಲಿನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಹೊರಟೆ. ನಡೆ ನಡೆ. ನಾನು ವಿದ್ಯೆ ಇಬ್ಬರು ಹೋಗೋಣ.
ಹ್ಞೂ.
ನೀವು ಬರಲ್ರ ಹಂಗಾರೆ? ನೀವು ಬರಲ್ರ ಈಗ ನಮ್ಮ ಡ್ರಾಪ್ ಮಾಡೋಕ್ಕೆ?
ಏನಪ್ಪ, ಇಬ್ರು ಹೋಗ್ಬನ್ನಿ.
ಓ, ನಾನು ವಿದ್ಯೆ ಇಬ್ಬರೇ ಹಂಗಾರೆ.
ಎಣ್ಣೆ ಖಾಲಿ ತಗೋಗಿ.
ವಿಡಿಯೋ ಬರ್ತಾನೆ, ಎಣ್ಣೆ ಖಾಲಿ ಆಗಿದ್ರೆ ತಗೋಬೇಕಿತ್ತು ಅಂತೆ. ನಾವು ಹುಡುಗಿರಪ್ಪ, ನಾವು ಎಣ್ಣೆ ಎಲ್ಲ ಕುಡಿಯಲ್ಲ, ನಾವು ಫುಲ್ಲು ಡೀಸೆಂಟ್ ಗರ್ಲ್ಸ್.
ಈಗ ಹೋಗ್ಬರ ನಾನು ತಗೊಂಡ್ಬಿಡ್ಲ ಹೋಗಿ, ನೀವು ಬಂದ್ಮೇಲೆ ಹೋಗಿರಿ.
ಹಾಂ, ಓಕೆ, ನೀವು ಸರಿ ತಗೊಂಬರ್ರಿ ನಿಮ್ಗೆ ಏನು ಬೇಕನ್ನ. ನಾನು ವಿದ್ಯಾ ಹೋಗ್ತಿದ್ದೀವಿ ಇವಾಗ. ಅವ್ರು ಬರ್ತಾರೆ ನಮ್ಮ ಮನೆಗೆ ಬಂದು. ವಿದ್ಯಾ ಬರ್ತಾಳೆ, ವಿದ್ಯಾ ಬಂದಮೇಲೆ ನಾನು ವಿದ್ಯಾ ಹೋಗ್ತೀವಿ. ಇವರೆಲ್ಲರೂ ಇಲ್ಲೇ ಇವತ್ತು ಫುಲ್ಲು ಆರು ಜನನೇ.
ಇಲ್ಲ, ಆಗಲ್ಲ.
ಇನ್ನೇನು ಸುನೀಲ್ ಅಂಕಲು, ನೀನು, ಅಣ್ಣ, ಅವೀರ, ಪಪ್ಪ ಎಲ್ಲ ನೀವಿಲ್ಲೇ.
ಅವನೆಲ್ಲ ಇರಬೇಕು.
ನಾನು ಹೋಗ್ತಿದ್ದೀನಿ.
ಹೋಗು ಮತ್ತೆ ಹೆಂಗ್ ಬೇಕಾದ್ರೆ ಮಾಡ್ಕೊಳ್ಳಿ.
ಹೆಂಗೆ ಬೇಕಾದ್ರೂ ಹೋಗುವಂತೆ. ನೋಡಿ ಫ್ರೆಂಡ್ಸ್, ನಾನು ಯಾರಿಗೂ ಬೇಡ, ಹೋಗು ಹೋಗು ಅಂತಾರೆ.
ನೀ ಏನ್ ಬೇಕಾದ್ರೆ ಅದು ಹೋಗಲ್ಲ, ಹೋಯ್ತಲ್ಲ.
ಎಲ್ಲರೂ ಹೋಗ್ತೀನಿ ಅಂದರೆ ಸಾಕು, ಹೋಗು ಹೋಗು ಅಂತಾರೆ.
ನಮ್ಮಿನಲ್ಲೇ ಹೋಗುತ್ತಾ?
ಏನಪ್ಪಾಜಿ?
ಆನೆ ನಮ್ಮಿನಲ್ಲೇ ಹೋಗುತ್ತಾ?
ಹ್ಞೂ,
ಮತ್ತೆ ನೀನು?
ನಾನು ಅಣ್ಣ ಮಮ್ಮಿ ಇಬ್ಬರು ಹೋಗ್ತೀವಿ. ನಂದು ಇದು ಕುಡಿ, ಕೊಡಲ್ಲ ನಾನು, ಹೊಡೆದು ಬಿಡ್ತೀನಿ ಕುಡಿ. ನಿಕ್ಕು ಕುಡಿಬಾರ್ದು ನೀನು. ನೋಡಿ, ಕೋಕ್ ಕುಡಿತೀನಿ ಅಂತ ಹೆಂಗೆ ಮಾಡ್ತಾ ಇದ್ದಾನು. ಒಂದೇ ಒಂದು ಡ್ರಾಪ್ ಅಷ್ಟೇ. ಓಕೆ, ಬಂತಾ? ಬಂತವಾ? ಹ್ಞೂ, ಅಷ್ಟೇ. ನೋ ನಂದಿದು. ಹ್ಞೂ, ಏನು ಗೊತ್ತಾ, ಇವರು ಇವ್ ಇವ್ರು ಇವ್ರು ಕೇಳ್ತಾರೆ ಅಂತ ಅಂದ್ಬಿಟ್ಟು ಫುಲ್ಲು ಔಸ್ ಔಸ್ ಇಟ್ಕೊಂಬಿಟ್ಟು ಕದ್ದು ಕದ್ದು ಕುಡಿಬೇಕು ನಾವು ಹಂಗೆ.
I want some. No! Mommy, she's drinking all of them.
Chiru ಇಲ್ಲ ಇಲ್ಲ ಕೊಡ್ತಾನೆ. ಚಿರು ಕೊಡು, ಚಿರು ಚಿರು ಕೊಡು ಚಿರು. ಹಾಂ ಏನ್ರಿ
She's drinking that whole bottle.
Dish washer on ಮಾಡ್ಲೇನ್ರಿ? ಹಾಂ ಬಾಯ್ ಬಾಯ್. ಹೊರಟ್ವಿ ನಾವು. ನಮ್ಮ ವಿದ್ಯಾ ಅವರು ಡ್ರೈವಿಂಗ್ ಮಾಡ್ತಿದ್ದಾರೆ. ಆರು ಜನ ಅಲ್ಲ ಒಟ್ಟು?
ಹ್ಮ್
ಅವ್ರು ಮೂರು, ನಾವು ಮೂರು. ಓಕೆ,
ಅವ್ರು ಇನ್ನು ಲೇಟಾಗಿ ಬರ್ತಾರಂತೆ, ಟೂ ಅವರ್ಸ್ ಆದ್ಮೇಲೆ.
ಎಲ್ಲರೂ ಆರು ಗಂಟೆಗೆ ಬನ್ನಿ, ಎಲ್ಲರೂ ಆರು ಗಂಟೆಗೆ ಕರೆಕ್ಟಾಗಿ ಬರ್ಬೇಕಂತ ಹೇಳಿದ್ರು. ಈಗ ಆಲ್ರೆಡಿ ಏಳು ಗಂಟೆ ಈಗ ಹೊರಟವಿ ನಾವು. ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತಲ್ಲ ಹೋಗೋಷ್ಟರಲ್ಲಿ. ನಾವು ಇವಾಗ ಎಲ್ಲರೂ ಸೇರ್ಕೊಂಡು
ಹಾಯ್ ಫ್ರೆಂಡ್ಸ್.
ನಾನು ಮಾತ್ರ ಹಾಯ್ ಫ್ರೆಂಡ್ಸ್ ಅಂತೆ. ಸೊ ನಾವಿವಾಗ ವುಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಕೇಕ್ ತೊಗೊಬಂದು ಕೇಕ್ ಕಟ್ ಮಾಡ್ಕೊಂಡು ತಿನ್ಕೊಂಡು ಊಟನೂ ಆರ್ಡ್ರ್ ಮಾಡಿದ್ದೀವಿ.
ಬಾರೆ ಹತ್ರ ಬಾರೆ, ತಿನ್ನೋದು ಇಟ್ಕೊಳ್ಳಿ.
ಸೊ ಬನ್ನಿ ಇವಾಗ ಕಟ್ ಮಾಡೋಣ. Happy women's day.
Happy Day.
Cake ಹೋಗ್ತಾ ಇದೆ, ಕಾಣಿಸ್ತಿದೆಯೋ ಇಲ್ವೋ? ಓಕೆ, ನಮ್ಮ ಕೇಕ್ ತೋರಿಸೋಣ.
ಯಾರಿಗೆ ತಿನ್ಸೋದು? ಮೋನಿಕಾಗ. ನಾವ್ ನಾವೇ ತಿನ್ಬಿಡೋಣ.
ಕೇಕ್
ಏ ತಗೊಳ್ರಿ, ಇದನ್ನ ತಗೊಳ್ರಿ.
ಹ್ಮ್
Happy women's day.
Happy Women's Day.
Happy women's day. ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹ್ಯಾಪಿ ವುಮೆನ್ಸ್ ಡೇ.
ಎಲ್ಲರಿಗೂ happy women's day.
ತಗೊಳ್ಳಿ. Happy women's day. Thank you.
ಇಲ್ಲೇ ಒಂಚೂರು ತಿನ್ಕೊಳ್ರಿ ಎಲ್ರಿಗೂ, ನಾನೇನು ಕಟ್ ಕಟ್ ಮಾಡ್ತಿದ್ದು.
ಅದನ್ನೇ ಎಲ್ಲ ಹಿಂಗೆ ತಿನ್ಕೊಬಿಡಿ. ಇದನ್ನ ಹಾಕ್ಬೇಡ.
ಇಲ್ಲೇ ಹಾಕ್ಬೇಕು ನಿಮ್ಗೆ.
ಇಲ್ಲ ಬಿಡೋದು.
ಹ್ಮ್
Happy women's day.
Happy women's day.
Taste ಮಾಡೋಣ. ಎಲ್ಲ.
ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹ್ಯಾಪಿ ವುಮೆನ್ಸ್ ಡೇ ಹೇಳ್ರಿ.
Happy women's day. Happy women's day dear subscribers. ಚೆನ್ನಾಗಿದೆ ಕೇಕು.
ಚೆನ್ನಾಗಿದೆ. ಯಾವ್ದಿದು?
ಇದು ಚಾಕ್ಲೇಟ್ ಗನಾಶ್ ಅಂತ.
ಎಲ್ಲ ಸಬ್ಸ್ಕ್ರೈಬರ್ಸ್ ಕೇಕ್.
ಹ್ಞೂ
ಚೆನ್ನಾಗಿದೆ ಆಕ್ಚುಲಿ.
ಹೌದು.
Celebrating daylight saving, Women's Day.
ಅಲ್ವಾ, ಒನ್ ಅವರ್ ಕಳ್ಕೊಂಡ್ ಮಾಡ್ತಾ ಇದೀವಿ.
ಏ, ನಾ ಸಂಡೇ ಅಲ್ವಾ?
ಇವಾಗ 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 ನೈಟ್ ಚೇಂಜ್ ಆಗುತ್ತೆ ಮೋನಿಕಾ.
ನೈಟ್ ಯಾವಾಗ್ಲೂ.
ಫ್ರೈಡೇ ಅಲ್ಲ ಇವತ್ತು?
ಇವಾಗ ಸ್ಯಾಟರ್ಡೆ.
ಸ್ಯಾಟರ್ಡೆ, ಇವತ್ತು ಸ್ಯಾಟರ್ಡೆ.
ಓ, ನಮ್ಮ ಮೋನಿಕಾ ಅವ್ರಿಗೆ ಇನ್ನ ಫ್ರೈಡೇಲೆ ಅವರೇ. ನಾವು ಆಲ್ರೆಡಿ ಸ್ಯಾಟರ್ಡೆಗೂ ಬಂದ್ಬಿಟ್ಟು ಇನ್ನೇನು ಸ್ಯಾಟರ್ಡೇನು ಮುಗ್ದೈತಿ ಇನ್ನೊಂದು
ಅಯ್ಯೋ, ನಾನು ಅದೇ ಅನ್ಕೋತೇನೆ.
ನಾಳೆ ಮುಗೀತಮ್ಮ ವೀಕೆಂಡು.
ತ್ರೀ ಅವರ್ಸ್ ಹೋದ್ರೆ.
ಸೊ ಇವಾಗ ಬೆಳಗ್ಗೆ ಒನ್ ಅವರ್ ಲೇಟಾಗಿ ಎದ್ದೇಳ್ಬೇಕಾ, ಬೇಗ ಎದ್ದೇಳ್ಬೇಕಾ?
ಮತ್ತೆ ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು.
ತಗೋ.
ಒನ್ ಅವರ್ ಬೇಗ ಬೇಗ ಒನ್ ಅವರ್ ಬೇಗ
ಬೇಗ.
ಸಾಯಂಕಾಲ ಆಫೀಸ್ ಅಂತ ಬೇಗ ಒನ್ ಅವರ್ ಬೇಗ ಕೆಲಸ.
ಎದ್ದೇಳ್ಬೇಕು. ಹ್ಮ್ ಇವಾಗ ನಮಗೆ ಟೈಮು ಒನ್ ಫಿಫ್ಟಿ ಏಯ್ಟ್ ಆಗಿದೆ.
ದಟ್ಸ್
ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಹೋಯ್ತು. ಹಾಂ, ಕತ್ಲೆ ಕತ್ಲೆ. ಒನ್ ಫಿಫ್ಟಿ ನೈನ್ ಹೋಯ್ತು. ಮತ್ತೆ ಈಗ ಕಲರ್ ಕಾಣುತ್ತೆ ಕಡೆ ನೋಡಿ. ಇವಾಗ ಒನ್ ಫಿಫ್ಟಿ ನೈನ್ ಆಗಿದೆ. ಇವಾಗ ಡೈರೆಕ್ಟು ಈಗ ಟೂ ಓ ಕ್ಲಾಕ್ ಹಾಕೋ ಬದಲು ಡೈರೆಕ್ಟ್ ತ್ರೀಗೆ ಹೋಗುತ್ತೆ. ಸೊ ಇದಕ್ಕೆ ಡೇಲೈಟ್ ಸೇವಿಂಗ್ ಅಂತ ಕರಿತೀವಿ. ಇವಾಗ ನಮಗೆ ಒನ್ ಅವರ್ ಲಾಸ್ ಆಗುತ್ತೆ, ಕಳ್ಕೊತೀವಿ. ಸೊ ನೋಡಿ, ಇವಾಗ ಎರಡು ಗಂಟೆ ಆಗಲ್ಲ, ಮೂರು ಗಂಟೆಗೆ ಹೋಗುತ್ತೆ. ತೋರಿಸ್ತೀನಿ ಅದನ್ನ ನಿಮಗೆ ಲೈವಾಗೇನೆ. ಇಟ್ಕೊಳ್ಳಿ ಎಲ್ಲರೂ ಮೊಬೈಲ್, ಎಲ್ಲರೂ ಮೊಬೈಲ್ ಇಟ್ಕೊಳ್ಳಿ ಹಿಂಗೆ ಹತ್ರ ಹತ್ರ.
ಅದು ಅಲ್ಲ, ಅದನ್ನ ನೋಡಕ್ಕೋಸ್ಕರನೇ ನಾವೆಲ್ಲ ಹಿಂಗೆ
ನಾವು ಅದನ್ನ ಅದನ್ನ ನೋಡೋಕ್ಕೋಸ್ಕರ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ನೋಡಿ ಅಲ್ಲಿ ಕ್ಲಾಕಲ್ಲಿ ಎರಡು ಗಂಟೆ. ನನ್ನ ಫ್ರೆಂಡ್ ಹತ್ತು ನಿಮಿಷ ಮುಂದೆ ಇಟ್ಬಿಟ್ಟವಳೆ, ಯಾರೇನು ಅನ್ಕೊಂಬೇಡಿ, ಅವ್ಳು ಬೇಗ ಎದ್ದೇಳೋದಕ್ಕೆ. ಏ ಒಂದು ನಾಲ್ಕು ಮೊಬೈಲ್ ಇಲ್ಲಿ ಇಡ್ರಿ, ಒಂದು ಹೋದ್ರೆ ಒಂದು ಕಾಣಂಗೆ ಇಲ್ಲಿ ಕೊಡಿ. ಎಲ್ಲರೂ ಲಾಕ್ ಮಾಡಿ ಲಾಕ್ ಮಾಡಿ. ಒಂದು ಹಿಂಗೆ ಹೋದ್ರೆ ಗೊತ್ತಾಗಕ್ಕೆ. ಆನ್ ಮಾಡಿಡಿ ಆನ್ ಮಾಡಿಡಿ.
ಇದ್ರಲ್ಲಿ ಈ ತರ ಬರುತ್ತೆ.
ಹಾಂ
ಪಟಾಕಿ ಪಟಾಕಿ ಗಿಟಾಕಿ ಹೊಡಿಯಲ್ವಾ?
ಏ ಎಲ್ಲ ಹೋಯ್ತು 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 ಹೋಯ್ತಾ ಹೋಯ್ತು ಎಲ್ಲ ನೋಡಿ ನೋಡಿ.
ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ನಿಮ್ಗೋಸ್ಕರ ತೋರ್ಸಿದೀವಿ.
ಮೋನಿಕಾ ತ್ರೀಗೆ ಹೋಯ್ತು ನೋಡಿ ಫ್ರೆಂಡ್ಸ್ ನಿಮ್ಗೆ.
ಅವಾಗ್ಲೇ ಒನ್ ಫಿಫ್ಟಿ ನೈನ್ ಆಗಿತ್ತು, ಇವಾಗ ತ್ರೀ ಓ ಕ್ಲಾಕ್ ಆಗಿದೆ.
ಇವಾಗ ಮೂರು ಗಂಟೆ ಆಯ್ತು ನೋಡಿ. ಸೊ ಇವಾಗ ಇದನ್ನ ತೋರ್ಸೋಣ ಅಂದ್ಬಿಟ್ಟು ನಾವು ಅಷ್ಟೊತ್ತಿಂದ ಹಿಂಗೆ ಕುತ್ಕೊಂಡು ಮಾತಾಡ್ಕೊಂಡು ನೋಡ್ಬೇಕು ಮೂರು ಗಂಟೆ ಆಗೋದ್ನ ಅಂದ್ಬಿಟ್ಟು ಯಾವಾಗ ಮಲ್ಕೊಂಡ್ಬಿಟ್ಟಿರ್ತಿದ್ವಿ.
ಅಷ್ಟೇ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.
ಸೊ ಅದಕ್ಕೆ ಇವಾಗ ನೋಡೋಣ ಅಂತ ಅಂದ್ಬಿಟ್ಟು ಏ
ನೆಕ್ಸ್ಟ್ ಯೂಟ್ಯೂಬರ್ ಇವಳೇ ಫ್ರೆಂಡ್ಸ್.
ನೆಕ್ಸ್ಟ್ ಮರಿ ಯೂಟ್ಯೂಬರ್ ಇವಳೇ ಫ್ರೆಂಡ್ಸ್.
ಕೇಳಿಸುತ್ತೆ
ಇಲ್ಲ ಚಿಗುರು ಚಿಗುರು, ಇಲ್ಲೊಂದ್ ಮರಿ ಯೂಟ್ಯೂಬರ್ ರೆಡಿ ಆಗ್ತಾರೆ.
ಯಾವಾಗ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತಿರ್ತಾರೆ.
ಇಲ್ಲ ಇಲ್ಲ.
ಸೊ ನೋಡಿದ್ರಲ್ಲ, ಒನ್ ಅವರ್ ಇವಾಗ ನಮಗೆ ಒನ್ ಅವರ್ ಲಾಸ್.
ಸೊ ಸ್ವಲ್ಪ ನೀರು ಗೊಬ್ಬರ ಎಲ್ಲ ಹಾಕಿ.
ಓಕೆ, ಅದೆಲ್ಲ ಇಲ್ಲ ಇಲ್ಲ, ನಾವೆಲ್ಲ ಕಟ್ ಮಾಡಲ್ಲ ಫ್ರೆಂಡ್ಸ್, ಹಂಗೆ ಹಾಕ್ತೀವಿ
ಇದನ್ನೆಲ್ಲ ವಿಡಿಯೋಗೆ ಹಾಕ್ಬಿಡಿ ಫ್ರೆಂಡ್ಸ್.
ನೋಡಿದ್ರೆ ಮರ್ತ್ಕೊಂಬಿಡಿ ಫ್ರೆಂಡ್ಸ್. ಈ ಕಣ್ಣಲ್ಲಿ ನೋಡ್ಬಿಟ್ಟು ಈ ಕಣ್ಣಲ್ಲಿ
ನಾವೆಲ್ಲ. ನಾವ್ ಹಂಗೆಲ್ಲ ಕಟ್ ಮಾಡಲ್ಲ ಫ್ರೆಂಡ್ಸ್, ನಾವೆಲ್ಲ ಹಂಗಂಗೆ ಹಾಕ್ತೀವಿ.
ಇವ್ರಿಗೆಲ್ಲ ಒನ್ ಅವರ್ ಲೇಟ್ ಆಯ್ತಲ್ಲ, ನಿದ್ದೆ ಕಮ್ಮಿ ಆಗುತ್ತೆ ಅಂತ ಈ ತರ ಆಡ್ತಿದ್ದಾರೆ ಫ್ರೆಂಡ್ಸ್.
ಈಗ ಹಾ ಹಾ ಒನ್ ಅವರ್ ಲೇಟ್ ಆಗುತ್ತೆ, ನಿದ್ದೆ ಕಮ್ಮಿ ಅಲ್ಲ, ಆಲ್ರೆಡಿ ಕಮ್ಮಿ ಆಗ್ಬಿಟ್ಟಿದೆ ಫುಲ್.
ಕಮ್ಮಿ ಆಗ್ಬಿಟ್ಟಿದೆ ಅದು.
ನಿದ್ದೆಗಳಲ್ಲಿ ಮಕ್ಳು ಅಳ್ತಾವಲ್ವ, ಅದಕ್ಕೆ ಹಿಂಗ ಎಲ್ಲ ಕ್ರ್ಯಾಂಕಿ
ಕ್ರಾಂಕಿ ಆಗಿದ್ದೀವಿ ಫ್ರೆಂಡ್ಸ್.
ಆದ್ರೂ ಡೇ ಲೈಟ್ ಸೇವಿಂಗ್ಗೋಸ್ಕರ ನಾವೆಲ್ಲ ನೈಟ್ ಔಟ್
ಆಗ್ಬಿಟ್ಟಿದೆ.
ಅದಕ್ಕೆ ಅವರು ನಮ್
ಮಾಡ್ತಾ ಇದ್ದೀವಿ. ಎಂತ
ಹಾ
ಕ್ರಾಂಕಿನ ಕಡಿಮೆ ಮಾಡಕ್ಕೆ ಕಾಫಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಅಲ್ಲ, ಎಂತ ಡೇಟ್ ಸೆಲೆಕ್ಟ್ ಮಾಡಿದೀವಿ ಸ್ಲೀಪ್ ಓವರ್ಗೆ ಅಂದ್ರೆ ಒನ್ ಅವರ್ ಕಳ್ಕೊಂಡು ಸ್ಲೀಪ್ ಓವರ್ ಮಾಡಿ.
ಅಂದ್ರೆ ಒನ್ ಅವರ್ ಕಳ್ಕೊಂಡ್ಬಿಟ್ಟು ಮಾಡ್ತಿದ್ದೀವಿ. ಪಾಪ ಇಲ್ಲಿ ಮೂರ್ ಗಂಟೆ ರಾತ್ರಿಲಿ ನನ್ನ ಫ್ರೆಂಡು ಕಾಫಿ ಮಾಡ್ತಾವಳೆ ಕುಡಿಯೋದಿಕ್ಕೆ. ಇಲ್ಲಿ ನೋಡಿ, ಹಾ ಮೂರು ಗಂಟೆ ರಾತ್ರಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಹಾಂ, ಇಲ್ಲಿ ನಮ್ದು ವುಮೆನ್ಸ್ ಡೇ ಸೆಲೆಬ್ರೇಷನ್ ಆಲ್ಮೋಸ್ಟ್ ಮುಗೀತು ಇವಾಗ. ಸ್ಲೀಪ್ ಓವರ್ ಸ್ಲೀಪ್ ಓವರ್ ಎಲ್ಲಿ ಸ್ಲೀಪೇ ಮಾಡಿಲ್ಲ ನಾವು, ಸ್ಲೀಪ್ ಓವರ್ ಅಂದ್ಬಿಟ್ಟು ಎಲ್ಲ ಎಲ್ಲ ಮಕ್ಕಳು ಸೈಲೆಂಟ್ ಆದರು. ಬಾಯ್ ಬಾಯ್ ಬಾಯ್. ಎಲ್ಲಿ ಕುಸು ಇವಳು ಮೋನಿಕಾ? ಓ, ಕಾರ್ ತೆಗಿತಾ ಇದ್ದಾಳ. ಓಕೆ, ಸಿಗೋಣ ಮೋನಿಕಾ, ಬಾಯ್ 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 ಬಾಯ್. ನಾವು ಇವಾಗ ಗರ್ಲ್ಸ್ ಸ್ಲೀಪ್ ಓವರ್ ಪಾರ್ಟಿ ಮುಗಿಸ್ಕೊಂಬಿಟ್ಟು ಹೊರಡ್ತಿದೀವಿ. ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಬಿಟ್ಟು ಹೋಗ್ಬಿಡೋಣ, ಇಲ್ಲೇ ಬಂದಿದೀವಿ ಒಳಗಡೆ ಸಿಟಿ ಹತ್ರ ಅಂತ ಅಂದ್ಬಿಟ್ಟು ತಗೊಂಡು ಮನೆಗೆ ಹೋಗೋದು ಅಷ್ಟೇ. ಹಾ, ಚೆನ್ನಾಗಾಯ್ತು ಅಲ್ವಾ ವಿದ್ಯಾ?
ಹಾ, ಚೆನ್ನಾಗಿ ಬೆಳಗಿನ ಜಾವ.
ಸೂಪರ್ ಆಗಾಯ್ತು. ಮ ಆ ನಾವ್ ನಾವ್ ಮಲಗಿದ್ದೆ ಏಳು ಗಂಟೆಗೆ, ಅದು ಒನ್ ಅವರ್ ಬೇರೆ ಮುಂದೆ ಹೋಯ್ತಾ. ಸೊ ಏಳು ಗಂಟೆ ಮಲ್ಕೊಂಡಾಗ ಎಲ್ಲ ಒಂದ್ ಎರಡೆರಡು ಅವರ್ ಮಲ್ಕೊಂಡು ಒಂಚೂರು ನಾನೇ ಜಾಸ್ತಿ ಮಲ್ಕೊಂಡ್ಬಿಟ್ಟಿದ್ದೆ ಎಲ್ರಿಗಿಂತ. ಮನೆಗೆ ಬಂದ್ವಿ, ಅಲ್ಲ ಮನೆಗೆ ಬಂದೆ ನೋಡಿ ನನ್ನ ಮಕ್ಕಳು ಪಾಪ ಕೇಕ್ ತಿನ್ಕೊತಾವೆ. ಹೆಂಗ ಅವ್ರ ನೋಡ್ರಿ ಹುಚ್ಚರಿದ್ದಂಗೆ, ಸ್ನಾನನೂ ಮಾಡಿಸಿಲ್ಲ ಏನೂ ಇಲ್ಲ. ಪಾಪ ಎಲ್ಲ ತಿನ್ಕರಪ್ಪಾಜಿ, ಎಲ್ಲ ಸ್ನಾನ ಗೀನ ಮಾಡಿಸ್ಕೊಡ್ತೀನಿ. ಹುಚ್ಚರಿ ಏನೂ ಇಲ್ಲ, ತಿನ್ನಿಸ್ಬಿಟ್ಟು ಹಂಗೆ ಕೂರ್ತವ್ರೆ ಅಷ್ಟೇ. ಫ್ರೆಂಡ್ ಮನೆಗೆ ಹೋಗಿ ಬಂದು ಅದು ಇಂಡಿಯನ್ ಗ್ರಾಸರಿ ಸ್ಟೋರ್ಗೆ ಹೋಗಿ ಬಂದ್ನಲ್ಲ, ಹಲಸಿನ ಹಣ್ಣು ತೊಗೊಬಂದಿದ್ದೆ. ಇಲ್ಲಿ ನೋಡಿ, ನನ್ನ ಏನಕ್ಕೆ ಅಂತ ಅಂದರೆ, ಏನಕ್ಕೆ ಚಿನ್ನು ತಂದಿರೋದಿದ್ನ?
ಎಷ್ಟು ಎಣ್ಣೆ ಬೇಕು? ಸ್ಟಿಕ್ಕಿ ಆಗ್ಬೇಕಂತ ಅದಕ್ಕೆ ಎಣ್ಣೆ ಬೇಕಂತ.
ಇದು ಸ್ಟಿಕ್ಕಿ ಆಗಬಾರ್ದು ಅಂತಲಾ?
ಹ್ಞೂ.
ಎಸ್ ಹೌದು. ನೋಡಿ, ಒಂದು ಹಣ್ಣು ಫುಲ್ ತೊಗೊಬಂದಿದ್ದೆ. ಅದಕ್ಕೆ ನನ್ನ ಮಕ್ಕಳು ಅದ್ರ ಘಮ ತಡೆಯೋಕ್ಕಾಗದೆ ಕುಯ್ ಕೊಡು ಕುಯ್ ಕೊಡು ಕುಯ್ ಕೊಡು ಅಂತ ಪ್ರಾಣ ತಿಂತವ್ರೆ. ಒಂಚೂರು ಕೈ ತೆಗಿವ ಆ ಕಡೆ.
ಏನಕ್ಕಂದ್ರೆ ಬಸ್
ಏನಕ್ಕಂದರೆ ಅದು ನೋಡೋಕೆ ಐತೆ ಇಲ್ಲ, ನಮ್ಮ ನಮ್ಮ ನಿಕ್ಕು ಎಲ್ರಿಗಿಂತ ಜಾಸ್ತಿ ಫುಲ್ಲು ಕುಯ್ ಕೊಡು ಕುಯ್ ಕೊಡು ಮಮ್ಮಿ ಅಂತ.
ಜಸ್ಟ್ ಹಂಗೆ ಕುತ್ಕೋದಿಲ್ಲ.
ಅದೇನು ಹಣ್ಣಾಗಿದೆಯೋ ಕರ್ಕ ಕರ್ಕ ಅಂತ ಅದೇ. ಆಮೇಲೆ ಎತ್ತಿಡ್ಮ. ಎಸ್, ಹಣ್ಣಾಗಿದೆ.
ಅನ್ನ ಆಯ್ತಾ? ಮತ್ತೆ
ಅಂಟ್ಕತ್ತದೆ ಬಟ್ಟೆಗೆ ನೀನು.
I told you, son. ಏನಕ್ಕೆ ಸ್ಪೈಕ್ಸ್ ಇದಾವೆ?
ಹ್ಞೂ ಹ್ಞೂ ಅಪ್ಪಾಜಿ ಹಣ್ಣಾಗಿದೆ.
I told you, Mommy. You are wrong. I'm right, Mommy.
ಆಯ್ತಪ್ಪ, ನೀನೇ ರೈಟು ನಾನೇ ರಾಂಗು ತಾ.
Yeah.
ಈ ಪೀಸ್ ನಾಳೆ ಎತ್ತಿದಮ್ಮ.
ಹ್ಞೂ ಅದು ಹಂಗೆ ಎತ್ತಿಡೋಣ ಆಯಿತಾ? ಎಷ್ಟು ಬೇಕು ಅಷ್ಟೇ ಕಟ್ ಮಾಡ್ಕೋವ. ಹ್ಞೂ ಸಿಗ್ತವೆ ಇಲ್ಲೂ ಹಣ್ಣುಗಳು. ಕಟ್ ಮಾಡಿಕೊಂಡು ಅದು ಬಾಕ್ಸ್ಗೆ ಹಾಕೊಬಂದು ಇಟ್ಟಿರ್ತಾರೆ. ಅವಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರುತ್ತೆ.
ಹಾ
ಮತ್ತು ಎಲ್ ಬಿ ಲೆಕ್ಕ, ಈ ತೂಕದ ಲೆಕ್ಕ, ಹಣ್ಣಿಗೆ ತೂಕದ ಲೆಕ್ಕ. ಹಂಗೆ ಒಂದೊಂದು ಪೀಸ್ ಕಟ್ ಮಾಡಿ ಇಟ್ಟಿರ್ತಾರೆ ಒಂದು ಇಷ್ಟಿಷ್ಟು ಅಗಲ ರೌಂಡ್ ರೌಂಡಿಗೆ. ಸೊ ಅದಕ್ಕಾದರೆ ಪೀಸ್ ಲೆಕ್ಕ, ಸಾರಿ ತೂಕದ ಲೆಕ್ಕ. ಸೊ ಹಿಂಗೆ ಹಣ್ಣೇ ತೊಗೊಂಬಿಡ್ತೀವಿ ಅಂದರೆ ಇದು ಒಂದು ಹಣ್ಣಿಗೆ ಇಪ್ಪತ್ತು ಡಾಲರ್, ಹಾಂ ಒಂದೂವರೆ ಸಾವಿರ, ಒಂದು ಸಾವಿರದ ಆರುನೂರು ಏಳ್ನೂರು ನಂಗೆ ಆಗುತ್ತೆ.
ಮಮ್ಮಿ, ಅವು ಇನ್ನೂ ಚೆನ್ನಾಗಿತ್ತಲ್ಲ. ಅವು ಸ್ವೀಟ್ ಇದ್ವಲ್ಲ, ಜಾಸ್ತಿ ಸ್ವೀಟು ಅಲ್ಲ ಆ ತಂದಿರುವಾಗ.
ಈ ಹಣ್ಣಿಗೆ ಅಷ್ಟಾಗುತ್ತೆ. ಹ್ಞೂ ತಗೋ. ಓಕೆನಾ? ಹಣ್ಣಾಗಿದೆ ಅಲ್ಲ, ಪರವಾಗಿಲ್ಲ, ತಿನ್ಬೋದು.
ಹೌದು.
ನನಗೆ ಎಷ್ಟೊಂದು ಇಷ್ಟ ಗೊತ್ತಾ ಹಲಸಿನ ಹಣ್ಣು ಅಂದರೆ. ಇವನು ಪ್ರೆಗ್ನೆಂಟಲ್ಲಿ ಎಷ್ಟೊಂದು ತಿಂದೀನಿ.
ಅದೇನು
ಆ್ಯಕ್ಚುಲಿ ಪ್ರೆಗ್ನೆಂಟಲ್ಲಿ ಜಾಸ್ತಿ ತಿನ್ನಬಾರ್ದು ಹಲಸಿನ ಹಣ್ಣೆಲ್ಲ ಅಂತಾರೆ. ಆದರೆ ನನಗೆ ನಿಕ್ಕು ಪ್ರೆಗ್ನೆಂಟಲ್ಲಿ ಎಷ್ಟು ತಿನ್ನಬೇಕು ಹಲಸಿನ ಹಣ್ಣು ಅನ್ನಿಸ್ತಿದ್ವು ಅಂದರೆ ಫುಲ್ಲು ಒಂದೊಂದು ಒಂದೊಂದು ಹಿಂಗೆ ಕಟ್ ಮಾಡ್ಕೊಂಬಂದು ಕಟ್ ಮಾಡ್ಕೊಂಬಂದು ಕೊಡೋರು ಕುಮಾರ್, ಒಂದೊಂದೇ ತೊಗೊಂಬರೋರು. ಫುಲ್ಲು ಫುಲ್ ತಿನ್ನೋದೇ ತಿನ್ನೋದು.
ಇಂಜಾರು ತಿಂತಿದ್ದೆ ನಾನು.
ಇಂಡಿಯಾಲಿ ಇರ್ತಾವಪ್ಪಾಜಿ. ಇಲ್ಲಿ ಚಿರು ಪ್ರೆಗ್ನೆಂಟಲ್ಲಿ ಜಾಸ್ತಿ ಬರೀ ನಾನ್ ವೆಜ್, ನಿಕ್ಕು ಪ್ರೆಗ್ನೆಂಟಲ್ಲಿ ಜಾಸ್ತಿ ಬರೀ ಹಣ್ಣುಗಳು.
ಇದು
ಹಾಗೆ ಮಂದ ಮಂದ ಜಾಸ್ತಿ ತಿಂದರೆ ಮಂದ ಆಗ್ಬಿಡುತ್ತೆ ಅಂತಾರೆ, ಏನೋಪ್ಪ ಗೊತ್ತಿಲ್ಲ. ನಾವೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾಗ ಮನೆಗಳಲ್ಲಿ ತಂದು ಇಟ್ಬಿಟ್ರೆ ಏನು ಘಮ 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 ಅನ್ನೋದ,
ಕರೆಕ್ಟು. ನಾನು
ಫುಲ್ಲು ಹಂಗೆ ಥೋಡಿ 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 ಹೆಗಣಗಳು ತೋಡ್ತಾವ ಗೊತ್ತಾ, ಹಂಗೆ ತೋಡ್ಕೊಂಬಿಟ್ಟು ತಿನ್ಬಿಡ್ತಿದ್ವಿ.
ನಂಗೂ ಕೊಡು.
ಈಗ ಎಷ್ಟು ಎಡಿತಿದ್ದೀನಪ್ಪಾಜಿ, ಬಿಸಾಕ್ತಂತಡಿ ತೊಳೆಗಳನ್ನ.
ಇಲ್ಲಿ ಇಟ್ಕೋತೀಯಾ?
ಹ್ಞೂ ಹ್ಞೂ ಅದು ಹಾಕೋಕ್ಕೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ.
ನನ್ ಗಿಫ್ಟ್ ತೋರ್ಸು
ಇವತ್ತಿನ ವೀಡಿಯೋ ಏನು ಗಿಫ್ಟ್ ಅಪ್ಪಾಜಿ?
ನಂದು.
ಅಯ್ಯೋ ನಮ್ಮ ಚಿರು ನೋಡಿ, ಅವ್ರ ಅಂಕಲ್ಲು ಗಿಫ್ಟ್ ಕೊಟ್ಟಿದ್ದಾರೆ. ಸುನೀಲ್ ಅಂಕಲ್ ಅದು ತೋರಿಸು ಅಂತವನೇ ಇದೇನೆ. ಇನ್ನೊಂದ್ಸರಿ ಓಪನ್ ಮಾಡೋಣ, ಓಕೆನಾ? ನಾ ನೆಕ್ಸ್ಟ್ ಯಾವಾಗಾದರೂ ಓಪನ್ ಮಾಡಿ,
Let's open this up. Let's open this at Saturday.
ಹಾಂ ಆಮೇಲೆ ಓಪನ್ ಮಾಡೋಣ, okay.
Next Saturday.
So uncle cycle gift ಕೊಟ್ಟವ್ರೆ, ಅದು ಓಪನ್ ಮಾಡೋಣ, ಸಾಟರ್ಡೆ ಓಪನ್ ಮಾಡೋಣ ಅಂತವನೇ. ಒಂಚೂರು ಮ್ಯೂಟ್ ಮಾಡಪ್ಪಾಜಿ, ಕೇಳಿಸಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ದರೆ ಚಿರು ನೀನು ಅಲ್ಲಿಂದ ಹೇಳಪ್ಪಾಜಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ.
ಮುಂದಿನ ಸಿಗೋಣ. ಅಲ್ಲಿ ತನಕ bye bye.
Bye bye, take care.
Take care. I love you.
<laughs> ಅಯ್ಯೋ ನನ್ನ ಮಗ ಎಲ್ಲೋ ಅಲ್ಲಿಂದನೇ I love you ಅಂತಿದ್ದಾನೆ.
I love you.
<laughs> ಬಾಯ್ ಬಾಯ್.